ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾನೀಗ ಇವತ್ತು ಬೆಳಗ್ಗೆ ಒಂದು ತಾವರೆ ದಂಟಿನ ಬಗ್ಗೆ ವಿಡಿಯೋ ಮಾಡಿದ್ದೆ. ಈಗ ತಾವರೆ ದಂಟು ಪಲ್ಯ ಹೇಗೆ ಮಾಡೋದು ಎಷ್ಟು ಸರಳವಾಗಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಹೀಗೆ ನಾನೀಗಾಗಲೇ ಒಂದು ಬಾಣಲೆ ಇಟ್ಟಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನನಗೆ ಈರುಳ್ಳಿ ಮತ್ತು ಇವೆಲ್ಲ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನಾನು ಶೇಂಗಾ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ಕಾಯ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸ್ವಲ್ಪ ಮೀಡಿಯಮ್ ಸೈಜು ಫ್ಲೇಮು ಉರಿ ಇಟ್ಟಿದ್ದೀನಿ. ತುಂಬ ದೊಡ್ಡ ಉರಿನೂ ಬೇಡ, ತುಂಬ ಸಣ್ಣ ಉರಿನೂ ಬೇಡ. ಅದು ದೊಡ್ಡದು ಮಾಡಿದ್ರೆ ಸುಟ್ಟೋಗುತ್ತೆ, ಸಣ್ಣದು ಮಾಡಿದ್ರೆ ಸರಿ ಕಾಯಿಲ್ಲ. ಆಮೇಲೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಕಡಲೆಬೇಳೆ ಹಾಕ್ತೀನಿ. ಪಲ್ಯದಲ್ಲೇ ಸ್ವಲ್ಪ ಕಡಲೆಬೇಳೆ ಎಲ್ಲ ಸಿಕ್ಕಿದ್ರೆ ಒಂಥರ ಬಾಯಿಗೆ ಕಟ್ಟಮ್ ಕಟ್ಟಮ್ ಅಂತ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಪಲ್ಯಕ್ಕೆಲ್ಲ ಕಡಲೆಬೇಳೆ ಹಾಕ್ತೀನಿ. ಇದಾಯಿತು. ಆಮೇಲೆ ಹಾಗೆ ನಾನು ಒಣಮೆಣ್ಸಿನ್ಕಾಯಿ ಉಪಯೋಗಿಸ್ತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಮತ್ತು ಸಾರಿನ ಪುಡಿ ಹುಳಿ ಪುಡಿ ಇರುತ್ತಲ್ಲ ಅದು ಹಾಕ್ಕೊಬೋದು. ಆದರೆ ನಾನು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಎಲ್ಲ ಪಲ್ಯಗಳಿಗೆ ಉಪಯೋಗಿಸ್ತೀನಿ. ನೋಡಿ, ಈಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಒಂದು ನಾಲ್ಕು ಕರ್ಬೇವಿನ ಎಸ್ಲು ಹಾಕ್ತೀನಿ, ತುಂಬ ಅಲ್ಲ, ಒಂದು ಎರಡು ಎಸ್ಲು ಕರ್ಬೇವಿನ ಎಸ್ಲು. ಹಾಗೆ ಈಗ ಈರುಳ್ಳಿ ಹಾಕ್ತೀನಿ. ಈಗ ಈರುಳ್ಳಿ ಕೆಂಪಗೆ ಕಾದ ನಂತರ ನಾವು ಹೆಚ್ಕೊಂಡಿರೋಂಥ ಹೆಚ್ಚಿ ಶುಚಿ ಮಾಡಿಕೊಂಡು ಬಿಸಿನೀರು ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ಮಾಡ್ಕೊಂಡಿರೋಂಥ ತಾವರೆ ದಂಟನ್ನು ಹಾಕ್ತಾ ಹಾಕಕ್ಕೆ ತೋರಿಸ್ತೀನಿ. ಈಗ ಒಗ್ಗರಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಒಗ್ಗರಣೆ ಇವಾಗ ಚೆನ್ನಾಗಿ ಕಾದಿದೆ. ಅಂದರೆ ಇದು ಕೆಂಪುಗಾಗೋ ತನಕ ಬಿಡೋದು ಬೇಡ, ಇನ್ನೂ ಒಂದು ಸ್ವಲ್ಪ ಕೆಂಪುಗಾಗೋಕ್ಕಿಂತ ಮುಂಚೆನೇ ನಾವಿವಾಗ ತಾವರೆ ದಂಟು ಹೆಚ್ಕೊಂಡಿದ್ದು ಹಾಕ್ತಿದ್ದೀನಿ. ನೋಡಿ, ಈ ಥರ ತಾವರೆ ದಂಟನ್ನು ಹೆಚ್ಕೊಂಡು ಎಲ್ಲ ಶುಚಿ ಮಾಡ್ಕೊಂಡಿರುವಂಥದ್ದು. ಇದು ಸ್ವಲ್ಪ ನಾವು ಈ ಒಗ್ಗರಣೆಲೆ ಈರುಳ್ಳಿ ಜೊತೆ ಹುರ್ಕೊಬೇಕಾಗಿರೋದ್ರಿಂದ ಆ ಈರುಳ್ಳಿ ಇನ್ನೂ ಕೆಂಪಾಗೋಕ್ಕಿಂತ ಮುಂಚೆನೇ ನಾನು ಈ ಹಾಕಿದ್ದೀನಿ. ಅಂದರೆ ಅದು ಇದು ಎರಡು ಹುರಿತಾ ಅದು ಸರಿಯಾಗಿ ಅದು ಈರುಳ್ಳಿನೂ ಚೆನ್ನಾಗಿ ಬೇಯುತ್ತೆ, ಇದು ಒಗ್ಗರಣೆಲೇ ಚೆನ್ನಾಗಿ ಹೀಗೆ ಕಲಿಸ್ಕೊಡುತ್ತೆ ಅಂತ ಅಷ್ಟೇ. ಇದಕ್ಕೆ ತುಂಬ ಏನೇನೋ ವಸ್ತು ಹಾಕಲ್ಲ. ಇವಾಗ ನಾನು ಏನು ತೋರಿಸಿದ್ದೆ ಒಂದು ಮೂರ್ನಾಲ್ಕು ವಸ್ತು ಅಷ್ಟೇ. ಸಾಸಿವೆ, ಕಡಲೆಬೇಳೆ, ಕರಿಬೇವು, ಒಣಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ತಾವರೆ ದಂಟು.
ಈಗ ಇದು ಇದ್ರದ್ದು ಒಂಥರ ಸ್ವಲ್ಪ ಹಸುಕು ವಾಸನೆ ಇದ್ದರೆ ಎಲ್ಲ ಹೋಗಿರುತ್ತೆ. ನಾನು ಈಗ ಏನು ಮಾಡ್ತೀನಿ, ಇದು ಕುಕ್ಕರಲ್ಲೂ ಮಾಡ್ಬೋದು ನೀವು. ಕುಕ್ಕರಲ್ಲೂ ಒಂದೇ ಬೇಯಿಸ್ಬೇಕು. ಇದು ನೋಡೋಕೆ ಹಿಂಗೆ ಕಾಣುತ್ತೆ, ಭಾರಿ ಬೇಗ ಬೆನ್ ಬೆಂದ್ಬಿಡುತ್ತೆ, ಮೃದುವಾಗಿ ಬೇಯುತ್ತೆ. ನಾನೇನೆಂದರೆ ಕುಕ್ಕರಲ್ಲೇ ಭಾರಿ ಇದು ಮೆತ್ತಗಾಗೋದು ಬೇಡ ಅಂತ ಹೇಳಿ ನಾನು ಸಾಮಾನ್ಯವಾಗಿ ಬಾಣಲಿಲೇ ಮಾಡ್ತೀನಿ. ಭಾರಿ ಹಾರ್ಡ್ ಇರೋಂಥ ವಸ್ತು ಮಾತ್ರ ಅದರಲ್ಲಿ ಮಾಡೋದು. ಯಾಕಂದರೆ ಇದನ್ನು ಬಿಸಿನೀರಲ್ಲೇ ನಾನು ಒಂದು ಎರಡೆರಡು ಸಲ ಎಲ್ಲ ತೊಳೆದಿರೋದ್ರಿಂದ ಆಲ್ರೆಡಿ ಅದನ್ನು ಸ್ವಲ್ಪ ಸ್ಮೂತ್ನೆಸ್ ಬಂದಿರುತ್ತೆ. ಮತ್ತು ಹಾಗೆ ನಾನಿಲ್ಲಿ ಬಿಸಿನೀರು ಕಾಯಿಸಿ ಇಟ್ಕೊಂಡಿರ್ತೀನಿ. ಇವಾಗ ಇದು ಬೇಯ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಯಥೇಚ್ಛ ನೀರು ಹಾಕಬೇಕು. ತಣ್ಣೀರು ಹಾಕೋಕ್ಕಿಂತ ಬಿಸಿನೀರು ಹಾಕಿದರೆ ನೋಡಿ, ನಾನು ಇಲ್ಲಿ ಹೀಗೆ ಕಾಯಿಸ್ಕೊಂಡಿರ್ತೀನಿ ಅಂತ ಅದಕ್ಕೆಲ್ಲ ಹಾಕೋಕ್ಕೆ ಅಂತ ಬಿಸಿನೀರು ಕಾಯಿಸ್ಕೊಂಡಿರ್ತೀನಿ. ಇದನ್ನೀಗ ಹಾಕ್ತೀನಿ ನಾನು. ಈ ಥರ ಈ ಇದೇನಿದು ಎಲ್ಲ ಒಗ್ಗರಣೆ ಮತ್ತು ಈ ಇದೆಲ್ಲ ಹೋಳು ತುಂಡು ಎಲ್ಲ ಮುಳುಗೋ ಹಾಗೆ ನಾವು ನೀರು ಹಾಕಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕು. ಆಮೇಲೆ ಜಾಸ್ತಿ ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಇದೇನು ಕರ್ಗ್ ಹೋಗೋದಾಗಲಿ ಏನಾಗಲ್ಲ ಇದು. ಹಾಗಾಗಿ ಸ್ವಲ್ಪ ಯಥೇಚ್ಛ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಈಗ ಒಂದು ಐದು ನಿಮಿಷ ಬೇಯಿಸ್ತೀನಿ. ಬಿಸಿನೀರು ಬೇರೆ ಇರುತ್ತೆ ಮತ್ತೆಲ್ಲ ಬಿಸಿನೀರಲ್ಲಿ ತೊಳೆದಿರೋದ್ರಿಂದ ಐದೇ ಐದು ನಿಮಿಷ ಸಾಕು ಇದು ಬೇಯೋಕ್ಕೆ. ಇದು ಹೀಗೆ ಬೇಯ್ಬೇಕಾರೆ ಒಂದು ಸ್ವಲ್ಪ ಒಂದು ಚಿಟಿಕೆ ಎರಡು ಚಿಟಿಕೆ ಅರಿಶಿನ ಹಾಕಬೇಕು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಂದು ಎರಡು ನಿಮಿಷ ಬಿಟ್ಟು ಉಪ್ಪು ಸೇರಿಸಿದ್ರಾಯ್ತು. ಈಗ ನಾನು ಇದನ್ನು ಈ ಥರ ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಇದು ಒಗ್ಗರಣೆಯೊಳಗೆ ಮತ್ತು ಸ್ವಲ್ಪ ನೀರೊಳಗೆ ಬೆಂದು ಒಂದೆರಡು ನಿಮಿಷ ಬೇಯಿತು. ಈಗ ನಾನು ಇದಕ್ಕೆ ಒಂದಿಷ್ಟು ಉಪ್ಪು ಬೇಕಾಗುತ್ತೆ ಹಾಕ್ತೀನಿ. ಹರಳುಪ್ಪು, ಪುಡಿ ಉಪ್ಪು ಯಾವ್ದಾರು ಹಾಕ್ಕೋಬೋದು. ಇದು ಕರಗುತ್ತಲ್ಲ, ಅದಕ್ಕೆ ಹರಳುಪ್ಪು ಹಾಕ್ತೀನಿ ನಾನು. ಈಗಾಗಲೇ ಇದು ಮುಕ್ಕಾಲು ಭಾಗ ಬೆಂದೋಗಿದೆ, ಹೆಚ್ಚು ಕಡಿಮೆ ಏಯ್ಟಿ ಪರ್ಸೆಂಟ್ ಬೆಂದಿದೆ. ಇನ್ನು ಇದೊಂದು ಸ್ವಲ್ಪ ಕರುಮ್ ಕರುಮ್ ಅಂತ ಅಂದರೂ ಚೆನ್ನಾಗಿರುತ್ತೆ. ಮತ್ತು ಎಷ್ಟೇ ಬೆಂದರೂ ಇದು ತುಂಬ ಮುದ್ದೆ ಥರ ಎಲ್ಲ ಆಗಲ್ಲ. ಈಗ ನೀರು ಬತ್ತುತ್ತಾ ಇದೆ, ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ಇಷ್ಟೋ ತನಕ ಸ್ವಲ್ಪ ಫ್ಲೇಮು ಇದ್ರ ಉರಿ ಸ್ವಲ್ಪ ಜೋರು ಮಾಡಿದ್ದೆ. ಈಗ ನಾನು ಏನು ಮಾಡ್ತೀನಿ, ಇದು ಸ್ವಲ್ಪ ಸಣ್ಣ ಉರಿ ಮಾಡಿಬಿಟ್ಟು ಸಣ್ಣ ಉರಿ ಮಾಡಿ ನಾನು ಇವಾಗ ಒಂದು ಹೀಗೆ ಬಟ್ಲು, ಒಂದು ಇಡ್ಲಿ ಬಟ್ಲು ಕಾಯಿ ತುರ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಹೀಗೆ ಮೇಲೆ ಏನೂ ಅದನ್ನು ಕಲ್ಸಕ್ಕೆ ಹೋಗಲ್ಲ, ಹಿಂಗೆ ಹಾಕಿ ಸಣ್ಣ ಉರಿ ಮಾಡಿ ಇನ್ನೊಂದು ಎರಡು ನಿಮಿಷ ಇಟ್ಬಿಡ್ತೀನಿ. ಈ ಕಾಯ್ದ ರಸ ಎಲ್ಲ ಬಿಟ್ಕೊಳ್ಳುತ್ತೆ ಅದಕ್ಕೆ. ಆಮೇಲೆ ಕಾಯಿ ಚೆನ್ನಾಗೆ ಅದು ಹಬೆಲೆ ಚೆನ್ನಾಗಿ ಬೆಂದ್ಕೊಂಡ್ರೆ ನಾವು ಸಾಯಂಕಾಲದ ತನಕ ಪಲ್ಯ ಇಟ್ಟರು ಏನು ಹಳಸೋಗಲ್ಲ. ಇಲ್ಲ ನಾವೆಲ್ಲ ಪಲ್ಯ ಮಾಡಾದ್ಮೇಲೆ ಇಳಿಸಿ ಕಾಯಿ ಹಾಕಿದ್ರೆ ಆ ಕ್ಷಣಕ್ಕೆ ಮಧ್ಯಾಹ್ನದ ಊಟಕ್ಕೆಲ್ಲ ರುಚಿ ಇರುತ್ತೆ ಹೌದು, ಆದರೆ ಸಾಯಂಕಾಲ ಹಳಸೋಗ್ಬಿಡುತ್ತೆ. ಹಾಗಾಗಿ ಕಾಯಿ ಸ್ವಲ್ಪ ಸ ಕಾಯಿ ಸಹಿತ ಕಾಯಿ ತುರಿ ಸಹಿತ ಚೆನ್ನಾಗಿ ಬೇಯಬೇಕು, ತೆಂಗಿನಕಾಯಿ ತುರಿ. ಈಗ ಹಿಂಗೆ ಹಾಕಿದ್ದೀನಿ ನಾನು. ಹಾಕಿ ಇನ್ನೊಂದೆರಡು ನಿಮಿಷ ಹೀಗೆ ಮುಚ್ಚಿಡ್ತೀನಿ. ಆಮೇಲೆಲ್ಲ ಅದನ್ನು ಮಿಕ್ಸ್ ಮಾಡಾದಮೇಲೆ ಪಲ್ಯ ರೆಡಿ ಇರುತ್ತೆ. ನಮ್ಮ ಊಟಕ್ಕೆ ಪಲ್ಯ ರೆಡಿ ಆಗುತ್ತೆ. ಈಗ ಹೀಗೆ ಮುಚ್ಚಿಡ್ತೀನಿ ಒಂದೆರಡು ನಿಮಿಷ. ಪ್ರಿಯ ವೀಕ್ಷಕರೇ, ಪಲ್ಯ ರೆಡಿ. ತಾವರೆ ಗೆಣಸು ಅಥವಾ Thavare Dantina Palya ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ತಿನ್ನಬೇಕು ಅವಾಗವಾಗ ನಾವು. ಕೆಸುವಿನ ದಂಟು ಮತ್ತು ತಾವರೆ ದಂಟು, ಬಾಳೆ ದಿಂಡು ಇದೆಲ್ಲ ವರ್ಷಕ್ಕೆ ಒಂದು ಎರಡು ಮೂರು ಸಲಿನಾದರೂ ನಾವು ತಿಂದರೆ ಇದು ಏನಂತ ನಮಗೆ ಹೇಳ್ತಾ ಇದ್ದಿದ್ದು ಸಣ್ಣಲ್ಲಿರ್ತಾ. ಈಗ ನಾವೇನೇನೋ ಪೋಷಕಾಂಶ ಅದು ಇದು ಇದೆ ಅಂತ ಹೇಳ್ತೀವಲ್ಲ, ನಮ್ಮಮ್ಮ ಏನು ಹೇಳೋರು, ಹ್ಞೂ ಇದನ್ನು ಅಯ್ಯೋ ಕೆಸುವಿನ ದಂಟ ಅವೆಲ್ಲ ತಿನ್ನಲ್ಲ ಅಂತೆಲ್ಲ ಅಂದರೆ ನೋಡಿ, ನೀವು ತಿನ್ನೋ ಆಹಾರದಲ್ಲೇ ಸುಮ್ಮನೆ ತಿಂತಿರ್ತೀರ, ಏನು ಕೊಟ್ಟರು ನಿಮಗೆ ಅದರೊಳಗೆ ಏನು ಕೂದಲು, ಭತ್ತದ್ದು ಭತ್ತದ್ದು ಒಂದೊಂದ್ಸಲಿ ಭತ್ತ ಅವಾಗೆಲ್ಲ ಭಾರಿ ಅಕ್ಕಿ ಇವಾಗಿನಷ್ಟು ಕ್ಲೀನಿಲ್ಲ, ಆರಿಸ್ಬೇಕು ಭಾರಿ. ಆಮೇಲೆ ಭತ್ತದ ತುಂಡು, ಸಣ್ಣ ಸಣ್ಣ ಕಲ್ಲು ಇಂಥದ್ದೆಲ್ಲ ಗೊತ್ತಿಲ್ದಂಗೆ ಆಹಾರದ ಜೊತೆ ಹೋಗಿರುತ್ತೆ. ಅದೆಲ್ಲ ಒಂದು ಅಪೆಂಡಿಸೈಟಿಸ್, ಇದು ಏನು ದೇಹದಲ್ಲಿ ಅದೊಂದು ಈ ಕಸ ಕಡ್ಡಿ ಕಸಗಳೆಲ್ಲ ಸೇರ್ಕೊಳ್ಳೋಂಥದ್ದು. ಅಂದರೆ ಈ ಕೂದಲು, ಭತ್ತ, ಇದು ಕಲ್ಮಶಗಳು ಸೇರದೆ ಒಂದು ಚೀಲ ಇರುತ್ತೆ. ತುಂಬ ಜನಕ್ಕೆ ಯಾಕೆ ಅಪೆಂಡಿಕ್ಸ್ ಆಗೋದು, ಹೊಟ್ಟೆ ನೋವು ಬರೋದು, ಇಂಥದ್ದೆಲ್ಲ ತಿಂದಾಗ ಅದನ್ನೆಲ್ಲ ಕರಗಿಸಿ ದೇಹದ ಒಂದು ಇದರಿಂದ ಹೊರ ಹಾಕಂಥ ಗುಣ ಇದರೊಳಗಿರುತ್ತೆ. ಅದಕ್ಕೆ ಅದೆಲ್ಲ ತಿನ್ನಬೇಕು ಮಕ್ಕಳ ನೀವು, ಅದು ಬೇಡ ಇದು ಬೇಡ ಅಂತ ಹೇಳಬಾರ್ದು. ಈ ಹಿಂದಿನವರೆಲ್ಲ ಇಂಥದ್ದೆಲ್ಲ ಒಳ್ಳೊಳ್ಳೆ ಕಂಡು ಹಿಡ್ದಿರೋದು, ನಾವೇನು ಕಂಡು ಹಿಡಿಬೇಕಾ, ಕಂಡು ಹಿಡ್ದಿರೋದು ನಮಗೆ ಯಥೇಚ್ಛ ಸಿಗೋಂಥದ್ದು ನಾವು ಕೈ ಬುಡದಲ್ಲೇ ಇರುತ್ತೆ. ರುಚಿಯಾಗಿ ಮಾಡಿದಾಗ ತಿನ್ನಬೇಕು ಇಷ್ಟಿಷ್ಟು ವರ್ಷಕ್ಕೆ ಇದೆಲ್ಲ ಕಂಪಲ್ಸರಿ ಅಂತ. ಹಾಗಾಗಿ ನಮಗೆ ಇದು ರೂಢಿ ಇದು. ನೋಡಿ ವೀಕ್ಷಕರೇ, ತಾವರೆ ದಂಟು ಪಲ್ಯ ಚೆನ್ನಾಗಿ ಎಷ್ಟು ಚೆನ್ನಾಗಾಯಿತು. ಎಲ್ಲ ನೀರೆಲ್ಲ ಬತ್ತಿತು. ನಾನು ಆಗಲೇ ಅದ್ರದ್ದೊಂದು ಪೀಸು ತಿಂದು ನೋಡಿದೆ, ಚೆನ್ನಾಗಿ ಮೆದುವಾಗಿ ಬೆಂದಿದೆ ಅದು.
ನೋಡಿ, ಇವಾಗ ನಾನು ಊಟದ ಜೊತೆ ಸರ್ವ್ ಮಾಡ್ತಿದ್ದೀನಿ. ಇವತ್ತು ನಮ್ಮಲ್ಲೇ ಅನ್ನ, ಬೇಳೆ ಸಾರು, ತಾವರೆ ದಂಟು ಪಲ್ಯ, ಮತ್ತು ಜೊತೆಗೆ ಹೆಂಗೋ ಕ್ಯಾರೆಟ್ ತುರಿ, ಮೊಸರು ಇವೆಲ್ಲ ಇರುತ್ತೆ, ಉಪ್ಪಿನಕಾಯಿ ಎಲ್ಲ. ಆದರೆ ಇವತ್ತು ತಾವರೆ ದಂಟಿನ ಪಲ್ಯನ ಪಲ್ಯ ವಿಶೇಷ. ಇಷ್ಟೊತ್ತು ಈ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲ ನನ್ನ ಧನ್ಯವಾದ, ಕೃತಜ್ಞತೆಗಳನ್ನು ಹೇಳ್ತೀನಿ. ನನ್ನ ಈ ವಿಡಿಯೋನೆಲ್ಲ ನೋಡೋಕ್ಕೆ ಒಂದಿಷ್ಟು ನನ್ನ ವ್ಯೂವರ್ಸ್ ಇದ್ದಾರೆ ಅನ್ನೋದೇ ಒಂದು ಖುಷಿಗೆ ನಾನು ಏನೇನೋ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.